ಮಾನವ ಜನಾಂಗದ ಭವಿಷ್ಯವನ್ನು ರೂಪಿಸಲು ಇದುವರೆಗೆ ಪ್ರಭಾವವನ್ನು ಬೀರಿದ ಮತ್ತು ಈಗಲೂ ಪ್ರಭಾವ ಬೀರುತ್ತಿರುವ ಶಕ್ತಿಗಳಲ್ಲಿ ಧರ್ಮದಷ್ಟು ಪ್ರಬಲವಾದದ್ದು ಮತ್ತಾವುದೂ ಇಲ್ಲ. ಒಂದು ವಂಶ, ಜನಾಂಗ ಅಥವಾ ಬಾಂಧವ್ಯಕ್ಕಿಂತ ಧಾರ್ಮಿಕ ಬಾಂಧವ್ಯವು ಅತ್ಯಂತ ಪ್ರಬಲವಾದದ್ದು. ಒಂದು ಕುಲದವರಿಗಿಂತ ಒಂದು ದೇವರನ್ನು ಆರಾಧಿಸುವ ಒಂದು ಧರ್ಮದ ಅನುಯಾಯಿಗಳಾಗಿರುವವರು ಹೆಚ್ಚು ಒಗ್ಗಟ್ಟಿನಿಂದ ಬಾಳುತ್ತಾರೆ. ಧರ್ಮದ ಮೂಲವು ಮಾನವನ ಯುಕ್ತಿಯಲ್ಲ. ಇದನ್ನು ಮೀರಿದ ಯಾವುದೋ ಒಂದು ಶಕ್ತಿಯಲ್ಲಿ ಅದು ಜನಿತವಾದದ್ದು. ಹೀಗೆ ಜನಿತವಾದ ಧರ್ಮವೇ ಸನಾತನ ಧರ್ಮ. ಜಗತ್ತಿನಾದ್ಯಂತ ಸಾವಿರಾರು ಧರ್ಮಗಳು ಉದಯಿಸಿರಬಹುದು. ಎಲ್ಲಾ ಧರ್ಮಗಳಿಗೂ ಮೂಲ ಸನಾತನ ಧರ್ಮವೇ ಆಗಿದೆ. ನಿರ್ಗುಣ, ಸುಗುಣ, ಅನಂತ ನೀತಿ ನಿಯಮಗಳು ಇವೆಲ್ಲವೂ ಧರ್ಮದ ವಿವರಣೆಯಲ್ಲಿ ಬರುತ್ತೆ. ಈ ಜಗತ್ತಿನಲ್ಲಿ ಮಾಯೆ ಎಂದರೆ ಭ್ರಮೆ ಎಂಬ ಅರ್ಥದಲ್ಲಿ ವಿವರಿಸಲಾಗಿದೆ. ನನ್ನ ಪ್ರಕಾರ ಇದ್ದದ್ದು ಇದ್ದಂತೆ ಹೇಳುವುದು ಮಾಯೆ. ಮಾಯೆ ಒಂದು ಸಿದ್ಧಾಂತವಲ್ಲ. ಮಾಯೆಯನ್ನು ಸಿದ್ಧಾಂತವಾಗಿಸಿ ಅರ್ಥ ಮಾಡಿಕೊಂಡ ರೀತಿಯಲ್ಲಿ ಹಲವು ಧರ್ಮಗಳು ಉದಯಿಸಿದವು. ಯಾಕೆಂದರೆ ನಾವು ಉಪಾಸಕರ ವಿಕಾಸವನ್ನು ಒಪ್ಪಿಕೊಳ್ಳುತ್ತೇವೆ, ಉಪಾಸ್ಯದ ವಿಕಾಸವನ್ನು ಒಪ್ಪಿಕೊಳ್ಳುವುದಿಲ್ಲ. ನಮ್ಮ ಕಲ್ಪನೆ ಅದರ ಹಿಂದಿರುವ ಸತ್ಯಗಳು ತೋರುತ್ತಾ ಬಂದಾಗ ನಮ್ಮ ಅಂತರ್ಗತ ಭಾವನೆಗಳು ಮತ್ತು ಸನ್ನಿವೇಶಗಳು ಒಳ್ಳೆಯ ಮತ್ತು ಕೆಟ್ಟದರ ನಡುವಿನ ವಿರೋಧ ಅಭಿಪ್ರಾಯಗಳು, ಘರ್ಷಣೆ ಹಲವಾರು ಧರ್ಮಗಳ ಉದ್ಭವಕ್ಕೆ ಕಾರಣವಾದವು. ಜಗತ್ತಿನ ಎಲ್ಲಾ ಧರ್ಮಗಳು ಮೂಲ ಸನಾತನ ಧರ್ಮದ ಭಾವನೆಗಳನ್ನು ತನ್ನಲ್ಲಿ ಉಳಿಸಿಕೊಂಡೇ ಬೆಳೆದಿದೆ. ಧರ್ಮದ ವಿಚಾರದಲ್ಲಿ ನಾವು ಹೊಸದಾಗಿ ಏನನ್ನೂ ಕಟ್ಟುವುದಿಲ್ಲ, ಸ್ಥಳವನ್ನು ಬದಲಾಯಿಸುತ್ತೇವೆ ಅಷ್ಟೇ. ಸನಾತನ ಧರ್ಮದ ಜ್ಞಾನ ಮತ್ತು ವಿಚಾರದಲ್ಲಿ ಭಾರತ ಮಾತ್ರವೇ ಅನಾದಿ ಕಾಲದಿಂದಲೂ ಆಸಕ್ತಿ ಹೊಂದಿದೆ. ಆ ಕಾರಣಕ್ಕೆ ಭಾರತವು ಪುಣ್ಯಭೂಮಿ ಎನಿಸಿದೆ. ಭಾರತ ಎಂಬುದೇ ಆಧ್ಯಾತ್ಮಿಕ ಜ್ಞಾನ, ಆಧ್ಯಾತ್ಮಿಕ ಸಾಧನೆಗಳ ವಿಷಯದಲ್ಲಿ ಬೆಳಕು ಆಗಿದೆ. ಈ ಆಧ್ಯಾತ್ಮಿಕ ಆಂತರಿಕ ಜ್ಞಾನ ಬೆಳಗಿದ್ದು ಗಾಯತ್ರಿ ಮಂತ್ರದ ಬಲದಿಂದ. 24 ಅಕ್ಷರಗಳು. ಅಕ್ಷರ ಎಂಬುದರ ಅರ್ಥವೇ ಅಕಾರದಿಂದ ಕ್ಷಕಾರದವರೆಗಿನ ಹಬ್ಬಿರುವ ವರ್ಣಮಾಲೆ. ಒಂದು ವೈಜ್ಞಾನಿಕ ವಿವೇಚನೆಯೊಂದಿಗೆ ಅಂತರ್ದೃಷ್ಟಿ, ಅಂತರ ಸತ್ಯ ಹಾಗೂ ಧ್ಯಾನ ನಿಷ್ಠೆಗೆ ಒಳಪಡಿಸಿ ನಮ್ಮೆಲ್ಲರ ಅಂತಃಕರಣವನ್ನು ಪ್ರಭಾವಿಸುವ ರೀತಿಯಲ್ಲಿ ಆತ್ಮ ಮತ್ತು ಜ್ಞಾನದ ರೂಪಕ್ಕೆ ಅಕ್ಷರಗಳನ್ನು ಜೋಡಿಸಿ ನಮ್ಮ ಪುರಾತನ ಋಷಿಮುನಿಗಳು ಇದನ್ನು ಹೊರತಂದರು. ಆತ್ಮ ಮತ್ತು ಆಧ್ಯಾತ್ಮಿಕ ತತ್ವ ನಿರೂಪಣೆಯಲ್ಲಿ ಜ್ಞಾನಚಕ್ಷುಗಳ ಬಲ ಹೆಚ್ಚಿಸುವ ಸಾಕ್ಷಾತ್ಕಾರದ ಸುಲಭ ಸಾಧನೆಯಾಗಿ ಇದೇ ಕ್ರಮೇಣ ಶ್ರೀ ಗಾಯತ್ರಿ ಉಪಾಸನೆಯಾಗಿ ಉಜ್ವಲವಾಗಿ ಪ್ರಚಲಿತಕ್ಕೆ ಬಂತು. ಗಾಯತ್ರಿ ಸವಿತ್ರ ದೇವತಾತ್ಮಕ ಮಂತ್ರ. ಈ ಮಂತ್ರ ವಿಶ್ವಾಮಿತ್ರ ಮಹರ್ಷಿಗಳಿಂದ ದ್ರಷ್ಟಾರಗೊಂಡಿತು ಎನ್ನುತ್ತಾರೆ. ವಿಶ್ವಾಮಿತ್ರರು ಮಹರ್ಷಿ ಆಗುವ ಮೊದಲು ಒಬ್ಬ ರಾಜ, ಕೌಶಿಕ ಅಂತ. ರಾಜ ಅಂದರೆ ಒಬ್ಬ ಕ್ಷತ್ರಿಯ. ಆ ಕಾಲದಲ್ಲಿ ಇವತ್ತಿನ ತರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳಲ್ಲಿ ಆ ವರ್ಣ ಮೇಲು ಈ ವರ್ಣ ಮೇಲು ಅಂತೇನೂ ಇರಲಿಲ್ಲ. ಇದಕ್ಕೆ ಸ್ಪಷ್ಟ ಉದಾಹರಣೆ ಮನುಸ್ಮೃತಿಯ 2ನೇ ಅಧ್ಯಾಯದ 238ನೇ ಶ್ಲೋಕ.
ಶ್ರದ್ಧದಾನ ಶುಭಾಂ ವಿದ್ಯಾಮಾದದಿ ತಾವರಾದಪಿ ಅಂತ್ಯದಪಿ ಪರಂ ಧರ್ಮಂ ಸ್ತ್ರೀರತ್ನಂ ದುಷ್ಕುಲಾದಪಿ. ಇದರರ್ಥ ಶ್ರದ್ಧೆಯಿಂದ ಅಂತ್ಯಜರಿಂದಲೂ ವಿದ್ಯೆಯನ್ನು ಸ್ವೀಕರಿಸಬೇಕು. ಪೂರ್ವ ಪುಣ್ಯ ಬಲದಿಂದ ಮಂತ್ರಸಿದ್ಧಿ ಆತ್ಮಜ್ಞಾನಗಳು ಅಂತ್ಯಜನಿಂದ ಫಲಿಸಿದ್ದರೆ ಅದನ್ನು ಸ್ವೀಕರಿಸಬಹುದು. ಜಾತಿ ದೋಷವು ವಿದ್ಯೆಗಿಲ್ಲ, ಸ್ತ್ರೀರತ್ನವು ದುಷ್ಕುಲದಿಂದಲೂ ಗ್ರಾಹ್ಯ ಎಂದು. ಕೌಶಿಕ ಮಹಾರಾಜ ಹೇಗೆ ವಿಶ್ವಾಮಿತ್ರ ಋಷಿಗಳಾದರು ಎನ್ನುವುದನ್ನು ಋಷಿ ಪರಂಪರೆಯನ್ನು ತಿಳಿದರೆ ಗೊತ್ತಾಗುತ್ತೆ. ವಿಶ್ವಾಮಿತ್ರರಿಂದ ದ್ರಷ್ಟಾರಗೊಂಡ ಗಾಯತ್ರಿ ಮಂತ್ರವನ್ನು ವಿಶ್ವಾಮಿತ್ರ ಗಾಯತ್ರಿ ಅಂತಾರೆ. ಇದಕ್ಕೂ ಪೂರ್ವದಲ್ಲಿ ಗಾಯತ್ರಿ ಮಂತ್ರ ಇತ್ತು. ಇದು ಬ್ರಹ್ಮ ಗಾಯತ್ರಿ. ಈ ಗಾಯತ್ರಿ ಮಂತ್ರದ ಋಷಿ ಬ್ರಹ್ಮ ಅಂತಾರೆ. ಈ ಕಾರಣಕ್ಕೆ ಇದನ್ನು ಬ್ರಹ್ಮ ಗಾಯತ್ರಿ ಅಂತ ಕರೆಯುತ್ತಾರೆ. ಬ್ರಹ್ಮರ್ಷಿ ಅನ್ನುವುದನ್ನು ಬ್ರಹ್ಮ ಋಷಿ ಅಂದಿರಬೇಕು. ಋಷಿಗಳ ಸಾಮ್ಯ ಮತ್ತು ವೈಷಮ್ಯದ ಗ್ರಹಣಾರ್ಥದ ಪರಿಣಾಮವಾಗಿ ಋಷಿ ಪರಂಪರೆಯಲ್ಲಿ ಎರಡು ವಿಭಾಗವಾಯಿತು. ಬ್ರಹ್ಮಾಂಡ ಪುರಾಣದ ಒಂದು ಶ್ಲೋಕವನ್ನು ಇಲ್ಲಿ ಉಲ್ಲೇಖಿಸುತ್ತೇನೆ. ಬ್ರಾಹ್ಮಣಾನಾಂ ಕುಲಂ ಪೂರ್ವಂ ದ್ವೇದಾ ವಿರಚಿತಂ ಬುಧೈ ಪೌರುಷೇಯಂ ಹಿ ಚಾರ್ಷೇಯಂ ಜನ್ಮಕರ್ಮ ವಿಶೇಷತಃ.
ವಸಿಷ್ಠಾದಿರ್ಷಿಚಾರ್ಷೇಯ ಮುಮುಷ್ ಮುನಿ ಸತಂ.
ಜನ್ಮನಾ ಜಾಯತೆ ಶೂದ್ರಃ ಕರ್ಮಣೇ ಜಾಯತೆ ದ್ವಿಜಃ ವೇದಪಾಠೇನ ವಿಪ್ರಃ ಸ್ಯಾತ್ ಬ್ರಹ್ಮಜ್ಞಾನೇನ ಬ್ರಾಹ್ಮಣಃ. ಯದ್ವಿಶ್ಚ ಕರ್ಮಣಸ್ಯಾಸ್ಯ ಪುರುಷಸ್ಯ ಮುಖೋದ್ಭವಂ ಪೌರುಷೇಯಮಿತಿ ಇತ್ಖ್ಯಾತಂ ಪಂಚಗೋತ್ರಂ ಮಹಾತ್ಕುಲಂ. ಬ್ರಾಹ್ಮಣ ಕುಲವು ಪೂರ್ವದಲ್ಲಿ ಎರಡು ಭಾಗಗಳಾಗಿ ಬುದ್ಧಿವಂತರಿಂದ ರಚಿತವಾಯಿತು. ಮೊದಲನೆಯದು ಪೌರುಷೇಯ ಬ್ರಾಹ್ಮಣ್ಯ, ಎರಡನೆಯದು ಆರ್ಷೇಯ ಬ್ರಾಹ್ಮಣ್ಯ ಎಂದು. ಇದು ಜನ್ಮ ಮತ್ತು ಕರ್ಮದಿಂದ ರೂಪಿತವಾಯಿತು. ಆರ್ಷೇಯ ಬ್ರಾಹ್ಮಣ್ಯಕ್ಕೆ ವಶಿಷ್ಠ ಮುಂತಾದ ಋಷಿಗಳು ಪ್ರವರ್ತಕರಾದರು. ಇವರಿಗೆ ಹುಟ್ಟುತ್ತಾ ಶೂದ್ರತ್ವವು, ಸಂಸ್ಕಾರಗಳಿಂದ ದ್ವಿಜತ್ವವು, ವೇದಪಾಠದಿಂದ ವಿಪ್ರತ್ವವು, ಬ್ರಹ್ಮಜ್ಞಾನದಿಂದ ಬ್ರಾಹ್ಮಣತ್ವವು ಸಿದ್ಧಿಯಾಗುವುದು. ವಿಶ್ವಕರ್ಮನ ಮುಖಗಳಿಂದ ಉದ್ಭವರಾದ ಸಾನಗಾದಿ ಮಹರ್ಷಿಗಳಿಂದ ಪ್ರವರ್ತಕರಾದವರು ಪೌರುಷೇಯ ಬ್ರಾಹ್ಮಣ ಕುಲವೆಂದು ಕರೆಯಲಾಯಿತು. ಪೌರುಷೇಯ ಬ್ರಾಹ್ಮಣ್ಯದ ಬ್ರಹ್ಮರ್ಷಿಗಳಲ್ಲಿ ಸನಹ ಋಷಿ, ಸನತ್ಸುಜಾತ, ಸನಕಃ, ಸನಂದನ, ಸನತ್ಕುಮಾರ, ಕಪಿಲ, ಸನಾತನ ಈ ಋಷಿಗಳು ಬರುತ್ತಾರೆ. ಆರ್ಷೇಯ ಬ್ರಾಹ್ಮಣ್ಯದಲ್ಲಿ ಭೃಗು, ಅಂಗೀರ, ಅತ್ರಿ, ಮರೀಚ, ವಶಿಷ್ಠ ಈ ಋಷಿಗಳು ಬರುತ್ತಾರೆ. ವಿಶ್ವಾಮಿತ್ರ ಋಷಿಗಳು ವಶಿಷ್ಠ ಮಹರ್ಷಿಗಳ ಶಿಷ್ಯರು ಅಂತಾರೆ. ವಶಿಷ್ಠ ಮಹರ್ಷಿಗಳಿಂದ ಉಪದೇಶ ಪಡೆದು ಗಾಯತ್ರಿ ಮಂತ್ರದ ಮೇಲೆ ಪ್ರಭುತ್ವ ಪಡೆದ ಮೇಲೆ, ಅಥವಾ ಆ ಕುರಿತ ಸಂಶೋಧನೆ ಅಂತ ಹೇಳಬಹುದೇನೋ, ಆಮೇಲೆ ವಿಶ್ವಾಮಿತ್ರ ಗಾಯತ್ರಿ ಹುಟ್ಟಿರಬಹುದು. ಓಂ ಭೂರ್ಭುವಃ ಸ್ವಃ ತತ್ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ವಿಶ್ವಾಮಿತ್ರ ಗಾಯತ್ರಿ.
ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಬ್ರಹ್ಮಗಾಯತ್ರಿ.
ಬ್ರಹ್ಮಗಾಯತ್ರಿ ಮತ್ತು ವಿಶ್ವಾಮಿತ್ರ ಗಾಯತ್ರಿ ಮಂತ್ರದಲ್ಲಿ ಹೆಚ್ಚಿನ ತಾರತಮ್ಯವೇನೂ ಕಂಡುಬರುವುದಿಲ್ಲ. ಬ್ರಹ್ಮಗಾಯತ್ರಿಯಲ್ಲಿ 8 ವರ್ಣಗಳಿಂದ ಕೂಡಿದ 3 ಪಾದಗಳಿಂದ ಒಟ್ಟು 24 ಅಕ್ಷರಗಳು. ವಿಶ್ವಾಮಿತ್ರ ಗಾಯತ್ರಿ ಮಂತ್ರದಲ್ಲಿ ಓಂಕಾರ ಮತ್ತು ವ್ಯಾಹತಿತ್ರಯಗಳನ್ನು ಸೇರಿಸಬೇಕು. ಈ ಕುರಿತ ವಿವರಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.